Hi friends, welcome to my channel. ನಾನು ನಿಮ್ಮ Sowmya vinay. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊತೀವಿ. ಇವತ್ತು ನಾವು ಮನೆ ದೇವ್ರಿಗೆ ಹೋಗ್ತಾ ಇದ್ದೀವಿ. ಯಾವ ಊರು, ಏನು ಎತ್ತ ಅಂತ ನಿಮಗೆ ಶೇರ್ ಮಾಡ್ತೀನಿ. ಇದು ಬಂದು ನನ್ನ ವಾರ್ಗಿತಿ, ಅವ್ರ ಮಕ್ಕಳು ಎಲ್ಲರೂ <laughs> ಹೋಗ್ತಾ ಇದ್ದೀವಿ ಕಾರಲ್ಲಿ. ಇನ್ನೊಂದು ಹೇಳಬೇಕಂದ್ರೆ, ಈ ಸುಮಾರು ಒಂದು 10:30 ಆಗಿತ್ತು. ಆದರೂ ಒಂಥರ ಮಳೆ ಬರೋ ಥರನೇ ಇದೆ. ವೆದರು ಹಾಗೆ ಇದೆಯಲ್ಲ. ಸೊ ಯಾವ ದೇವರು ದೇವಸ್ಥಾನ ಅನ್ನೋದಕ್ಕೆ ಈ ವಿಡಿಯೋ ಫುಲ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಸ್ಕಿಪ್ ಮಾಡದೆ ಈ ವಿಡಿಯೋ ನೋಡಿ. ನೋಡಿ, ಫುಲ್ಲು ಮೋಡ ಆಗ್ಬಿಟ್ಟಿದೆ, ಮಳೆ ಬರೋ ಥರನೇ. ಆದರೂ ಒಂಥರ ವೆದರ್ ಚೆನ್ನಾಗಿ ಇತ್ತು, ಎಂಜಾಯ್ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ಇದು ಬಂದು ಆಂಜನೇಯನ್ ದೇವಸ್ಥಾನ, ಅಂದರೆ ಕಾರ್ನರಲ್ಲೇ ಇದೆ ಇದು. ನೆಲಮಂಗ್ಲ ಅಂದರೆ ನೆಲಮಂಗ್ಲ ಬಿಟ್ಟು, ಅಂದರೆ ನೆಲಮಂಗ್ಲಕ್ಕೆ ಹೋಗೋ ರೂಟ್ ಅನ್ಸುತ್ತಾ ಇದು. ಸ್ಟ್ಯಾಚ್ಯೂ ಇದೆ. ಸೊ ಇದು ಊರಿಗೆ ಹೋಗೋದು ರೂಟು. ಸೊ ಹಾಗಾಗಿ ಹೊರಡ್ತಾ ಇದ್ದೀವಿ. ಸೊ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ಬಂದ್ವಿ ಫೈನಲಿ. ಇದು ಬಂದು ಬೀರ್ಗೆನಹಳ್ಳಿ ಅಂತ ಹೇಳ್ಬಿಟ್ಟು ಯಡಿಯೂರ್ ಹತ್ರ, ಯಡಿಯೂರು ಇರೋ ದೇವಸ್ಥಾನ ಅಲ್ಲಿ ಆಪೋಸಿಟಲ್ಲೇ ಇದೆ ಈ ದೇವಸ್ಥಾನ. ಇದು ಬಂದು ಹೊನ್ನಾದೇವಿ ಅಂತ ಫಸ್ಟ್ ದೇವರು. ಇದು ನಮ್ಮ ಮನೆ ದೇವರು. ಅದಾದ್ಮೇಲೆ ಅದ್ರ ಇದ್ದತ್ರನೇ ಇನ್ನೊಂದು ದೇವರಿದೆ, ಅದು ಉಮಾಮಹೇಶ್ವರಿ ದೇವಸ್ಥಾನ. ಅದು ಇದು ಬಂದು ಉಮಾಮಹೇಶ್ವರಿ ದೇವಸ್ಥಾನ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ರಾಯರದು ಇದೆ, ಆಂಜನೇಯನ ದೇವಸ್ಥಾನನೂ ಇದೆ, ಎಲ್ಲನೂ ಇಲ್ಲೇ ಮಾಡಿದ್ದಾರೆ. ನೋಡಿ, ಇದು ಉಮಾಮಹೇಶ್ವರಿ ದೇವಸ್ಥಾನ. ಇದು ಎಲ್ಲನೂ ಇಲ್ಲೇ ಮಾಡಿದ್ದಾರೆ ರಾಯರ. ಮತ್ತೆ ಆರಾಧನೆ ದಿವಸ ತುಂಬ ಅಂದರೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನೋಡೋದಕ್ಕೆ ಎರಡು ಕಣ್ಣು ಸಾಲದು. ಇದು ಈ ದೇವಸ್ಥಾನ. ಇದು ನೋಡಿ ರಾಘವೇಂದ್ರನ ದೇವಸ್ಥಾನ. ಪೂಜಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ.
ಮಮ್ಮಿ ಆಯ್ತು.
ನನ್ನ ಮಗ ಒಂದು ಸ್ವಲ್ಪ ಡಿಸ್ಟರ್ಬ್ ಮಾಡ್ತಾ ಇದ್ದಾನೆ, ಆಯ್ತಾ ಆಯ್ತಾ ಅಂತ.
ಹ್ಯಾಪಿ.
ಹಾಗೆ ಒಂದು ರೌಂಡ್ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಒಂದು ರೌಂಡ್. ಹಿಂದೆನೆ ಅಶ್ವತ್ಥ ಕಟ್ಟೆನೂ ಇದೆ, ದೇವಸ್ಥಾನದ ಹಿಂದೆನೆ ಇದೆ. ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ.
ಅದ್ರ ನೋಡಿ ರಾಯರ ಕೆಳಗೆ, ಅದ್ರ ಮೇಲೆ ಆಂಜನೇಯ ಇರೋದು. ಇಲ್ಲಿ ಕೆಳಗೆ ರಾಯರಿದ್ದಾರೆ, ಮೇಲೆ ಆಂಜನೇಯ ಸ್ವಾಮಿ. ಸೊ ನನ್ನ ಮಗ ನೋಡಿ ಅದು ಇದು ಏನು ಅಂತ ನೋಡ್ತಾ ಇದ್ದಾನೆ. ಇದು ಬಂದು ದೇವಸ್ಥಾನ, ಇದು ಸ್ವಲ್ಪ ಆಚೆ ಇದೆ. ಅಂದ್ರೆ ಇದು ನಮ್ಮ ಊರು, ಇದು ಇದತ್ರ ಇದು ಯಡಿಯೂರು ಆದ್ಮೇಲೆ ಇದು ಬಂದು ತೂಬಿನಕೆರೆ ಅಂತ ಹೇಳ್ಬಿಟ್ಟು ಇಂದಿರಾನಗರದಲ್ಲಿ ಅಮೃತೂರ್ ಹತ್ರ ಇರೋದು. ಇದು ಬಂದು ಉಮಾಮಹೇಶ್ವರಿ ಅಂತ ಹೇಳಿದ್ನಲ್ಲ, ಇಲ್ಲೂ ಒಂದು ದೇವರು ಇದೆ, ಉಮಾಮಹೇಶ್ವರಿ ದೇವಸ್ಥಾನ. ನೆಕ್ಸ್ಟ್ ಇದು ಆಂಜನೇಯನ ದೇವಸ್ಥಾನ. ಊರಲ್ಲಿ ಅದೆಲ್ಲ ಒಂದೇ ಕಡೆ ಇದೆ, ಇಲ್ಲಿ ಎಲ್ಲ ಸಪ್ರೇಟ್ ಸಪ್ರೇಟ್ ಆಗಿರೋದು. ಆಂಜನೇಯನ ದೇವಸ್ಥಾನ ಇದೆ. ಹಾಗೆ ಇನ್ನೊಂದು ಸ್ವಲ್ಪ ದೂರ ಬಂತು ಅಂತ ಅಂದರೆ ಏನದು ಮಾರಮ್ಮನ ದೇವಸ್ಥಾನ ಕೂಡ ಇದೆ. ಇದು ಆಂಜನೇಯನ ದೇವಸ್ಥಾನ.